ಭಾರತವು ತೀವ್ರವಾದ ಶಾಖದ ಅಲೆಯಲ್ಲಿ ತತ್ತರಿಸುತ್ತಿರುವಾಗ ಭಾರತದ ಮೊದಲ line of defense B S F ಮಾತೃಭೂಮಿಯನ್ನು ಕಾಪಾಡಲು ಈ ತೀವ್ರ ಶಾಖವನ್ನು ಎದುರಿಸುತ್ತಿದೆ. ದೇಶಪ್ರೇಮದಿಂದ ತುಂಬಿದ ಹೃದಯಗಳೊಂದಿಗೆ BSF ಪಡೆಗಳು ಇಂಡೋ-ಪಾಕ್ ಗಡಿಯಲ್ಲಿ ಕಾಲ್ನಡಿಗೆಯಲ್ಲಿ ಜೈಸಲ್ಮೇರ್ನ ಮರಳು ಭೂಪ್ರದೇಶದ ಮೂಲಕ ಗಾರ್ಡ್ ಮಾಡುತ್ತಿವೆ. ಏತನ್ಮಧ್ಯೆ ಕೆಲವು BSF ಪಡೆಗಳು ಪಶ್ಚಿಮ ಗಡಿಯಲ್ಲಿ ಬಿಸಿಯನ್ನು ಬೀಟ್ ಮಾಡಲು ಒಂಟೆಗಳ ಸಹಾಯವನ್ನು ಪಡೆಯುತ್ತಿವೆ. ಏರುತ್ತಿರುವ ಶಾಖದಿಂದ ತಮ್ಮನ್ನು ರಕ್ಷಿಸಿಕೊಳ್ಳಲು BSF ಸಿಬ್ಬಂದಿ ಟೋಪಿಗಳು, ಮುಖದ ಕವರ್ಗಳು ಮತ್ತು ಕನ್ನಡಕಗಳೊಂದಿಗೆ ಪೂರ್ಣ ತೋಳಿನ ಬಟ್ಟೆಯನ್ನು ಆಶ್ರಯಿಸಿದ್ದಾರೆ. ಶಸ್ತ್ರಸಜ್ಜಿತರಾದ ಮತ್ತು ಕಣ್ಣುಗಳನ್ನು ಬೈನಾಕ್ಯುಲರ್ಗಳಿಗೆ ಅಂಟಿಸಿಕೊಂಡೇ ಇರುವ BSF ಯೋಧರು ಯಾವುದೇ ಬೆದರಿಕೆಯನ್ನು ತಡೆಯಲು ಅಂತಾರಾಷ್ಟ್ರೀಯ ಗಡಿಯಲ್ಲಿ ನಿರಂತರ ಗಸ್ತು ತಿರುಗುತ್ತಿದ್ದಾರೆ. ಗಮನಾರ್ಹವಾಗಿ ಐಎಂಡಿ ರಾಜಸ್ಥಾನ, ಪಂಜಾಬ್, ಹರಿಯಾಣ, ಚಂಡೀಗಢ, ದೆಹಲಿ ಮತ್ತು ಪಶ್ಚಿಮ ಉತ್ತರ ಪ್ರದೇಶಕ್ಕೆ ರೆಡ್ ಅಲರ್ಟ್ ನೀಡಿದೆ. ಈ ರೆಡ್ ಅಲರ್ಟ್ ಮಧ್ಯೆಯೂ ಫುಲ್ ಅಲರ್ಟ್ ಆಗಿ ನಮ್ಮನ್ನು ಕಾಯುತ್ತಿರುವ ಆ ವೀರ ಯೋಧರಿಗೆ ನಾವು ಎಷ್ಟು ನಮನ ಸಲ್ಲಿಸಿದರೂ ಕಡಿಮೆಯೇ.